Hi fam, welcome back to my YouTube channel. ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಶಾಪಿಂಗ್ ಮಾಡಿದ್ದೀನಿ. ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಫುಲ್ ವಿಡಿಯೋ ನೋಡಿ ನನಗೆ ಎನ್ಕರೇಜ್ ಮಾಡಿ. ನಾನು ಫಸ್ಟು ವರಮಹಾಲಕ್ಷ್ಮಿಗೆ ಸ್ಯಾರಿ ತೊಗೊಂಡಿದ್ದೀನಿ. ಆ್ಯಂಡ್ ಐದು ಜನ ಮುತ್ತೈದೆಯರಿಗೂ ಸ್ಯಾರಿ ಕೊಡೋಣ ಅಂತ ಸಿಂಪಲ್ ಸ್ಯಾರಿ ಅವ್ರಿಗೂ ತೊಗೊಂಡಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟು ವರಮಹಾಲಕ್ಷ್ಮಿ ಸ್ಯಾರಿನೇ ತೋರಿಸ್ತೀನಿ, ದೇವ್ರಿಗೆ ಯಾವ ಸೀರೆ ಉಡಿಸ್ತಿದ್ದೀನಿ ಅಂತ. ಫಸ್ಟ್ ಬಂದು ಇದು ಇದು ಪಿಂಕ್ ಕಲರ್ ಇದೆ. ಈ ಸ್ಯಾರಿನ ನಾನು ವರಮಹಾಲಕ್ಷ್ಮಿಗೆ ಉಡ್ಸೋಕೆ ಅಂತ ತೊಗೊಂಡಿದ್ದೀನಿ. ಆ್ಯಂಡ್ ಈ ಸ್ಯಾರಿ ನಂಗೆ ತುಂಬ ಇಷ್ಟ ಆಯಿತು. ಆದರೆ ನನ್ನ ಹತ್ರ ಪಿಂಕ್ ಕಲರ್ ತುಂಬ ಇತ್ತು, ಆದರೂ ಇದು ಒಂದು ಇರಲಿ ಅಂತ ತೊಗೊಂಡೆ. ಈ ಪ್ಯಾಟ್ರನಲ್ಲಿ ಇರಲಿಲ್ಲ, ಅದಕ್ಕೆ ತೊಗೊಂಡೆ. ಬ್ಲೌಸು ಎಲ್ಲ ಪಿಂಕ್ ಕಲರೇ ಇದೆ, ಫುಲ್ಲು ಸ್ಯಾರಿ ಎಲ್ಲ ಪಿಂಕ್ ಕಲರ್. ಫಸ್ಟು ಈ ಸ್ಯಾರಿ. ನೆಕ್ಸ್ಟ್ ಬಂದು ಹಾಗಾಗಿ ಹಾಕಿಟ್ಬಿಡ್ತೀನಿ, ಇಲ್ಲಾಂದರೆ ಅದೇ ಒಂದು ಕೆಲಸ ಆಗುತ್ತೆ. ಆ್ಯಂಡ್ ವರಮಹಾಲಕ್ಷ್ಮಿಗೆ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಕ್ಲೀನಿಂಗ್ ಎಲ್ಲ ಮುಗ್ದಿದೆ, ಆದರೆ ಇನ್ನೂ ಸ್ವಲ್ಪ ಸ್ವಲ್ಪ ಕೆಲಸ ಇರುತ್ತೆ, ಮಾಡ್ಕೊಳ್ತಾ ಇದ್ದೀವಿ. ನೆಕ್ಸ್ಟು ಇದು ಇದು ಒಂದು ಸ್ಯಾರಿ. ಇದು ಆರೆಂಜ್ ಕಲರಲ್ಲಿದೆ. ಆರೆಂಜ್ ಅಂದರೆ ಪೂರ್ತಿ ಆರೆಂಜು ಅಲ್ಲ, ಇದು ಒಂಥರ ಬಿಸ್ಕೆಟ್ ಕಲರ್. ಇದು ಮೆಟೀರಿಯಲ್ ಎಲ್ಲ ಸಾಫ್ಟ್ ಇದೆ. ನಂಗೆ ಈ ಥರ sarees ಅಂದರೆ ಇಷ್ಟ ಆಗುತ್ತೆ. ಇದನ್ನು ಕೊಡ್ ಐದು ಜನಕ್ಕೆ ಕೊಡ್ತೀನಿ ಅನ್ನಲ್ಲ. ಫಸ್ಟ್ ಸ್ಯಾರಿ ಇದು. ಇವಾಗ ಟೈಮ್ ಬಂದು ನೈನ್ ತರ್ಟಿ ಆಗಿದೆ ನೈಟು. ಇದು ಮತ್ತು ಕಾರ್ತಿ ಇಬ್ಬರು ಮಲ್ಕೊಂಡಿದ್ದಾರೆ. ನಾನು ವೀಡಿಯೋ ಮಾಡಿಬಿಡೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ಕಾಟನ್ ಸ್ಯಾರಿ. ಇದು ಯೆಲ್ಲೋ ಕಲರಲ್ಲಿದೆ. ಈ ಸ್ಯಾರಿ ನನಗೆ ತುಂಬ ಇಷ್ಟ ಆಯಿತು. ಒಂಥರ ಸಾಫ್ಟ್ ಸಾಫ್ಟ್ ಥರ, ಸಾಫ್ಟ್ ಕಾಟನ್ ಥರ, ಅದಕ್ಕೆ ಇದು ಬಂದು ತೊಗೊಂಡಿದ್ದೀನಿ. ಇದು ಸೆಕೆಂಡ್ ಸ್ಯಾರಿ. ನಾನು ಇದೆಲ್ಲ ಶಾಪ್ ಮಾಡಿದ್ದು ಮೈಸೂರಲ್ಲೇ. ನಾನು ವೀಡಿಯೋದಲ್ಲಿ ಹಾಕಿದ್ನಲ್ಲ ಒಂದ್ಸಲಿ, ಆವಾಗಲೇ ಇದೆಲ್ಲ ತಂದಿದ್ದೆ, ಆವಾಗಲೇ ತಂದು ಇಟ್ಕೊಂಡಿದ್ದೆ. ಆ್ಯಂಡ್ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಇದು ಇದು ಗ್ರೀನ್ ಕಲರ್ ಸ್ಯಾರಿ ಇದೆ ಆ್ಯಂಡ್ ವೈಟ್ ಕಲರ್ ಬ್ಲೌಸ್ ಬಂದಿದೆ. ಸ್ಯಾರಿ ಈ ಥರ ಇದೆ, ಫುಲ್ಲು ಪ್ಲೇನ್ ಅಲ್ಲ, ಪ್ಲೇನೇ, ಅದಕ್ಕೆ ಪಟ್ಟಿ ಪಟ್ಟಿ ಥರ ಬಂದಿದೆ. ಆ್ಯಂಡ್ ಬ್ಲೌಸ್ ಬಂದು ವೈಟ್ ವೈಟ್ ಇದೆ, ಅದು ಮಿಂಚು ಇದೆ, ಈ ಥರ ಇದೆ. ನೆಕ್ಸ್ಟ್ ಈ ಸ್ಯಾರಿ ತಗೊಂಡೆ.
ನಾನು ಫೈವು ಡಿಫ್ರೆಂಟ್ ಸ್ಯಾರಿನೇ ತೊಗೊಂಡಿದ್ದೀನಿ. ಒಂದೇ ಥರ ಸೀರೆ ತೊಗೊಳ್ಳೋಣ ಅಂದ್ಕೊಂಡೆ, ನನಗೇನಕ್ಕೋ ಬೇಡ ಅನಿಸ್ತು, ಅದಕ್ಕೆ ಫೈವ್ ಡಿಫ್ರೆಂಟ್ sarees ತೊಗೊಂಡಿದ್ದೀನಿ. ನೆಕ್ಸ್ಟ್ ಸ್ಯಾರಿ ಬಂದು ಇದು. ಈ ಸ್ಯಾರಿ ವೈಟ್ ಕಲರ್ ಇದೆ. ಇದು ತುಂಬ ಜನದ ಹತ್ರ ಇರ್ಬೋದು, ಆಲ್ರೆಡಿ ಇದು ಟ್ರೆಂಡ್ ಆಗಿತ್ತು, ಆದರೂ ಇರಲಿ ಒಂದು ಅಂತ ತೊಗೊಂಡೆ. ವೈಟ್ ವಿತ್ ರೆಡ್, ಈ ಬ್ಲೌಸ್ ರೆಡ್ ಕಲರಲ್ಲಿ ಬರುತ್ತೆ. ರೆಡ್ ಅಂದರೆ ಮೆರೂನ್ ಕಲರಲ್ಲಿ ಬರುತ್ತೆ. ಇದು ಒಂದು sari. Next fifth sari fifth sari ಇದು. ಇದು ತುಂಬ ಸಾಫ್ಟ್ ಇದೆ. ಇದನ್ನು ಬಿಸ್ಕೆಟ್ ಕಲರ್. ಆ್ಯಂಡ್ ಈ ಥರ ಸ್ಯಾರೀಸ್ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಇದು ನೋಡಿದಕ್ಷಣ ಇಷ್ಟ ಆಯಿತು, ಅದಕ್ಕೆ ಇದು ತೊಗೊಂಡೆ. ಇದು ಫಿಫ್ತ್ ಸ್ಯಾರಿ. ನಿಮ್ಮ ಮನೇಲಿ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ ಎಲ್ಲ ಹೇಗೆ ನಡೀತಾ ಇದೆ? ಎಲ್ಲರ ಮನೇಲೂ ಕ್ಲೀನಿಂಗ್ ಆಲ್ಮೋಸ್ಟ್ ಮುಗ್ದಿರುತ್ತೆ ಇವಾಗ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ಯಾರಿ ಬಂದು ನಾವು ವರಮಹಾಲಕ್ಷ್ಮಿಗೆ ಒಂದು ಉಡಿಸ್ತೀವಿ ಆ್ಯಂಡ್ ಒಂದು ತಟ್ಟೆಗಿಡ್ತೀವಿ. ಆ್ಯಂಡ್ ಇದನ್ನು ತಟ್ಟೆಗಿಡಕ್ಕೆ ಅಂತ ತೊಗೊಂಡೆ. ಇದು ಬ್ಲೂ, ಫುಲ್ಲು ಬ್ಲೂ, ಬಾರ್ಡರ್ ಮಾತ್ರ ಸ್ಕೈ ಬ್ಲೂ ಇದೆ, ಬ್ಲೌಸು ಸ್ಕೈ ಸ್ಕೈ ಬ್ಲೂನೇ ಇದೆ. ನನಗೆ ಈ ಪ್ಯಾಟ್ರನಲ್ಲಿ ಸೀರೆ ಇರಲಿಲ್ಲ ಆ್ಯಂಡ್ ಈ ಕಲರ್ ಕಾಂಬಿನೇಷನಲ್ಲಂತೂ ಇರಲೇ ಇಲ್ಲ. ಅದಕ್ಕೆ ಪರ್ಟಿಕ್ಯುಲರಾಗಿ ಇದೇ ಕಲರ್ ಬೇಕು ಅಂತ ನಾನೇ ಸೆಲೆಕ್ಟ್ ಮಾಡಿ ಹುಡುಕಿ ತೊಗೊಂಡಿದ್ದೀನಿ ಇದನ್ನ. ಇದನ್ನ ಫಸ್ಟ್ ಟೈಮ್ ತಂದಿರಲಿಲ್ಲ, ಸೆಕೆಂಡ್ ಟೈಮ್ ಹೋದಾಗ ತೊಗೊಂಡೆ ಇದನ್ನ. ಆ್ಯಂಡ್ ನೆಕ್ಸ್ಟ್ ಇನ್ನೂ ಸ್ವಲ್ಪ sarees ತೊಗೊಂಡಿದ್ದೆ, ಅದನ್ನ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಮೂರು ಸೀರೆ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ್ದು ಉಟ್ಕೋಬೇಕಂತ ಇನ್ನೂ ಕನ್ಫ್ಯೂಷನ್ ಇದೆ, ನೋಡೋಣ ಯಾವುದಾಗುತ್ತೆ ಅದು ಉಟ್ಕೊಳ್ತೀನಿ. ಫಸ್ಟ್ ಸ್ಯಾರಿ ಇದು. ಇದು ಪಿಂಕ್ ಕಲರ್ ಸ್ಯಾರಿ. ಇದಕ್ಕೆ ಗ್ರೀನ್ ಕಲರ್ ಗ್ರೀನ್ ಕಲರ್ ಸೆರಗು ಬಂದಿದೆ. ಇದನ್ನು ನಾನು ಸೀಮಂತಕ್ಕೆ ಕೊಟ್ಟಿದ್ದರು, ಅದನ್ನ ಇವಾಗ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಈ ಸೀರೆನೂ ಚೆನ್ನಾಗಿ ಕಾಣಿಸುತ್ತೆ ನನಗೆ. ನನಗೆ ಪಿಂಕ್ ಕಲರ್ ಸ್ಯಾರಿ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಫಸ್ಟ್ ಇದು. ಇದಕ್ಕೆ ಬ್ಲೌಸ್ ಹೇಗೆ ಸ್ಟಿಚ್ ಮಾಡಿಸಿದ್ದೀನಿ ಅಂದರೆ, ನಾನೇನು ವರ್ಕ್ ಅಷ್ಟೊಂದು ಇಷ್ಟ ಆಗಲ್ಲ ನನಗೆ, ಫುಲ್ಲು ಪ್ಲೇನೇ ಇಡಿ ಅಂತ ಹೇಳಿದ್ದೆ, ಅವರೇ ಈ ಥರ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಹಿಂದೆ ಪಿಂಕ್ ಕಲರ್ ಬಾರ್ಡ್ರಿಗೆ ಈ ಥರ ಸಿಂಪಲ್ಲಾಗಿ ವರ್ಕ್ ಮಾಡಿದ್ದಾರೆ. ಈ ಸ್ಯಾರಿ ಒಂದು ಹೊಲ್ಸ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ಯಾರಿ ಬಂದು This one, this is my favourite saree. ನಾನು ಫಸ್ಟ್ ಅಂಗಡಿಗೆ ಹೋದಕ್ಷಣ ಇಷ್ಟ ಆಗಿದ್ದಂಥ ಸ್ಯಾರಿ ಇದು. ವರಮಹಾಲಕ್ಷ್ಮಿಗೆ ಹೋದಾಗಲೇ ತೊಗೊಂಡಿದ್ದು, ಶಾಪಿಂಗ್ ಹೋದಾಗಲೇ. ಇದು ನಾನು ಬರ್ಡೇಗೆ ಹಾಕ್ಕೊಳ್ಳೋಣ ಅಂತ ತೊಗೊಂಡೆ, ಆದರೆ ಬರ್ಡೇಗೆ ಹಾಕೊಳ್ಳೆ ಇಲ್ಲ, ಡ್ರೆಸ್ಸೇ ಹಾಕ್ಕೊಂಡೆ. ಇದು ಫುಲ್ಲು ಪರ್ಲ್ ವರ್ಕಲ್ಲಿ ಬರುತ್ತೆ. ವೈಟ್ ಕಲರ್ ಸ್ಯಾರಿ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಇದು ಒಂದು ತೊಗೊಂಡಿದ್ದೀನಿ. ಇದು ವೈಟ್ ಕಲರ್ಗೆ ಗ್ರೀನ್ ಕಲರ್ ಬ್ಲೌಸ್ ಬಂದಿದೆ, ಡಾರ್ಕ್ ಗ್ರೀನ್ ಕಲರ್. ನನಗಂತೂ ಈ ಸ್ಯಾರಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನನ್ನ ಹತ್ರ ವೈಟ್ ಕಲರ್ ಸ್ಯಾರಿ ಒಂದೂ ಇರಲಿಲ್ಲ, ಅದಕ್ಕೆ ವೈಟ್ ಕಲರ್ ತೊಗೊಂಡಿದ್ದೀನಿ. ಇದು ಒಂದು ಸ್ಟಿಚ್ ಮಾಡಿಸಿದ್ದೀನಿ. ನೆಕ್ಸ್ಟ್ ಬಂದು ಇನ್ನೊಂದಿದು ಸಿಂಪಲ್ ಸ್ಯಾರಿ. ಈ ಸ್ಯಾರಿಗೂ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಇದು ತುಂಬ ಸಾಫ್ಟಾಗಿದೆ, ನನಗೆ ಈ ಥರ ಸ್ಯಾರೀಸು ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಇದಕ್ಕೆ ಯಾವ ಡಿಸೈನ್ ಇಡ್ಸಿದ್ದೀನಿ ಅಂದರೆ ಯಾವುದೂ ಡಿಸೈನ್ ಇಡ್ಸಿಲ್ಲ, ನನಗೆ ಡಿಸೈನೇ ಇಷ್ಟ ಆಗಲ್ಲ. ಫುಲ್ಲು ಪ್ಲೇನ್ ರೌಂಡ್ ನೆಕ್ ಇಟ್ಟಿದ್ದಾರೆ. ಟೋಟಲ್ ಇದು ಮೂರು ಸ್ಯಾರಿ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಹಬ್ಬಕ್ಕೆ ಯಾವ್ದು ಉಟ್ಕೊಳ್ಳೋಣ ಅಂತ ಕನ್ಫ್ಯೂಷನಲ್ಲಿದ್ದೀನಿ. ಇಲ್ಲ ವೈಟ್ ಉಟ್ಕೊಳ್ತೀನಿ, ಇಲ್ಲಾಂದರೆ ಪಿಂಕ್ ಉಟ್ಕೊಳ್ತೀನಿ. ಯಾವುದು ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಏನೇನು ಶಾಪ್ ಮಾಡಿದ್ದೀನಿ ಅಂದರೆ ಇನ್ನೂ ಸ್ವಲ್ಪ ಸಾಮಾನುಗಳು ತೊಗೊಂಡಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ವರಮಹಾಲಕ್ಷ್ಮಿಗೆ ನಾವು ಕೈ ಕಾಲೆಲ್ಲ ಏನೂ ಹಾಕಿ ಕೂರಿಸ್ತಾ ಇರಲಿಲ್ಲ, ಈ ಸಲಿಂದ ಹಾಕಿ ಕೂರ್ಸೋಣ ಅಂತ ಕಾಲು ಮತ್ತು ಕೈ ತೊಗೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ. ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ತುಂಬ ಚೆನ್ನಾಗಾದರೆ ಸಾಕು ಅಷ್ಟೆ. ನೆಕ್ಸ್ಟು ಇದು ಬನಾನ ಹಾಕೋದಕ್ಕೆ, ಬನಾನ ಅಲ್ಲ ಸಾರಿ, ಬಾಳೆಕಂದು ಹಾಕೋದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಇದು ಇರಲಿಲ್ಲ, ಈ ಸಲಿನೇ ತೊಗೊಂಡಿರೋದು. ಫಸ್ಟು ಲೋಟದಲ್ಲಿ ಹಾಕಿಡ್ತಾ ಇದ್ದೆ, ಈ ಸಲ ತಗೊಂಡೆ. ಆ್ಯಂಡ್ ನೆಕ್ಸ್ಟ್ ಬಂದು ಇದು, ಇದನ್ನು ಕಾಯಿ ಮೇಲೆ ಇಟ್ಟು ಹೂವು ಇಡೋದಕ್ಕೆ ಅಂತ ಅವರೇ ಕೊಟ್ಟರು, ತಗೊಂಡೆ. ನೋಡೋಣ ಹೇಗಿರುತ್ತೆ ಅಂತ. ಈ ಸಲ ಟ್ರೈ ಮಾಡಬೇಕು ಇದನ್ನು. ನೆಕ್ಸ್ಟು ಬಂದು ಇದು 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 ಕಾಯಿ ಮೇಲ್ಗಡೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅನಿಸ್ತು, ಅದಕ್ಕೆ ಇದನ್ನು ತಗೊಂಡೆ. ನೆಕ್ಸ್ಟ್ ಗುಂಡ್ಪಿನ ತಗೊಂಡೆ. ಆ್ಯಂಡ್ ಸೀರೆ ಉಡ್ಸೋದಕ್ಕೆ ದೇವ್ರಿಗೆ ಪಿನ್ನಗಳು ತಗೊಂಡೆ, ಸೇಫ್ಟಿ ಪಿನ್ನು. ಆ್ಯಂಡ್ ಇದು ಅರಿಶಿನ ಕುಂಕುಮ ಚಿಕ್ಕದು ಚೆನ್ನಾಗಿತ್ತು, ನಾನು ಸೀರೆ ಮೇಲೆ ಇಡೋಣ ಅಂತ ತೊಗೊಂಡಿದ್ದೀನಿ ಇದನ್ನೊಂದು. ಆ್ಯಂಡ್ ಕ್ಲಿಬ್ಬು ರಿಬ್ಬನ್ ಇದು ನನಗೆ ತೊಗೊಂಡೆ ಅಷ್ಟೇ. ನೆಕ್ಸ್ಟು ಬ್ಯಾಂಗಲ್ಸ್ ಬ್ಯಾಂಗಲ್ಸ್ ಎಲ್ಲ ಆನ್ಲೈನಲ್ಲೇ ಬುಕ್ ಮಾಡಿಬಿಟ್ಟಿದ್ದೆ. ಈ ಸಲ ನನಗೆ ಅಂಗಡಿಗೆ ಹೋಗಿ ತರೋಷ್ಟು ಟೈಮ್ ಇರಲಿಲ್ಲ, ಅದಕ್ಕೆ ಆನ್ಲೈನಲ್ಲೇ ಬುಕ್ ಮಾಡಿದ್ದೀನಿ. ಟೋಟಲ್ ಟ್ವೆಲ್ ಡಜನ್ಸ್ ಬಂದಿದೆ. ನೋಡೋಣ, ಇನ್ನೂ ತಗೋಬೇಕು, ಆದರೆ ತಗೋತೀನಿಲ್ಲ, ಇದೆ ಅಡ್ಜಸ್ಟ್ ಮಾಡಿಬಿಡ್ತೀನಿ. ದೇವ್ರಿಗೆ ಇಡಬೇಕು ಆ್ಯಂಡ್ ಮುತ್ತೈದೆಯರಿಗೆ ಕೊಡೋಕ್ಕೆ ಅಷ್ಟೆ. ನೆಕ್ಸ್ಟು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಆಲ್ಮೋಸ್ಟ್ ಒನ್ ಟ್ವೆಲ್ ಇರ್ಬೋದು. ಮನೇಲೂ ಅತ್ತೆ ಹತ್ರ ಇದೆ, ಅದಕ್ಕೆ ಸಾಕು ಅಂತ ಇಷ್ಟೇ ತೊಗೊಂಡಿದ್ದೀನಿ. ಇಷ್ಟು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸದ್ಯಕ್ಕೆ ಶಾಪಿಂಗ್ ಮಾಡಿರೋದು. ಇನ್ನು ಫ್ರೂಟ್ಸು ಆ್ಯಂಡ್ ಹೂವು ಎಲ್ಲ ತೊಗೋಬೇಕು, ಆದರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ನೆನ್ನೆ ನಾವು ಫಂಕ್ಷನ್ಗೆ ಹೋಗಿದ್ವಿ, ನಮ್ಮ ಅಣ್ಣಂದು ಎಂಗೇಜ್ಮೆಂಟ್ ಇತ್ತು. ಆ ವಿಡಿಯೋನ ಮುಂದೆ ಅಟ್ಯಾಚ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ.
ಸರಿ ಸರಿ ಆಯ್ತು ಬರ್ಲಿ, ನೀವು ಹೊರಗೆ ಬರ್ರಿ.
ಅಮ್ಮ ಎಲ್ಲ ಐತೆ. ಹ್ಞೂ ಚಿನ್ನಮ್ಮ ನಾನು.
ಅಮ್ಮ ಎಲ್ಲೈತೆ?
ಇದು ಸಂಡೇ ಮಾರ್ನಿಂಗ್. ನಾನು, ಅತ್ತೆ ಆ್ಯಂಡ್ ಕಾರ್ತಿ ಆ್ಯಂಡ್ ಯದು, ಕನ್ವಿ, ಭರತಣ್ಣ, ಪ್ರಿಯಾ ಎಲ್ಲ ರೆಡಿಯಾಗಿ ಫಂಕ್ಷನ್ಗೆ ಹೋಗ್ತಾ ಇದ್ವಿ. ಫಂಕ್ಷನ್ನು ಇದ್ದಿದ್ದು ಬ್ಯಾಂಗ್ಳೂರಲ್ಲಿ. ಬ್ಯಾಂಗ್ಳೂರ್ಗೆ ಹೊರಟಿದ್ವಿ. ನಾನು ಈ ರೀತಿ ರೆಡಿಯಾಗಿದ್ದೆ ಆ್ಯಂಡ್ ಕನು ನಾನು ಇಬ್ಬರು ಮ್ಯಾಚಿಂಗ್ ಹಾಕ್ಕೊಂಡಿದ್ವಿ.
ಹಾಯ್ ಮಾಡು. ಯಜಿ
ರೆಡಿಯಾಗಿ ಎಲ್ಲ ಕಾರಲ್ಲಿ ಹೊರಟ್ವಿ. ಹೋಗೋಷ್ಟ್ರಲ್ಲಿ ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗಿತ್ತು. ಅಲ್ಲಿಗೆ ಊರಿಂದನೇ ಐಶು, ಅಪ್ಪ, ಅಮ್ಮ ಅವರೆಲ್ಲ ಬಂದಿದ್ದರು ಆ್ಯಂಡ್ ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ದರು.
ಹಾಯ್ ಮಾಡು ಕಂದ.
ಅಲ್ಲೆಲ್ಲ ಮೀಟ್ ಮಾಡಿ ತುಂಬ ಖುಷಿಯಾಯಿತು.
ಹಾಯ್.
ಎಂಗೇಜ್ಮೆಂಟ್ ನಮ್ಮ ಅಣ್ಣ ಅಂದರೆ ನಮ್ಮ ದೊಡ್ಡಪ್ಪನ ಮಗ, ನಮ್ಮ ಡ್ಯಾಡಿ ಇದ್ದಾರಲ್ಲ ಅವ್ರ ಅಣ್ಣನ ಮಗಂದು. ಅವನು ಇವಾಗ ಗೌರ್ಮೆಂಟ್ ಅಪಾಯಿಂಟ್ ಆಗಿದೆ. ಆ್ಯಂಡ್ ಹುಡುಗಿ ಬಂದು ಡಾಕ್ಟರ್ ಅಂತೆ. ಆ್ಯಂಡ್ ಯದು ವಿಷ್ಕ ಇಬ್ಬರು ಫುಲ್ಲು ಡ್ಯಾನ್ಸು, ಅಲ್ಲಿ ಹಿಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಬಿಡಿ ಹೋಗ್ತೀವಿ ಅಂತಾರೆ, ನಮಗೆ ಆಚೆ ರೋಡ್ ಬೇರೆ ಇತ್ತು, ಭಯ ಆಗ್ತಾಯಿತ್ತು. ಆದರೂ ಶೂ ಎಲ್ಲ ರಿಮೂವ್ ಮಾಡಿಸ್ಕೊಂಡ, ಶೂನೇ ಹಾಕ್ಕೊಂಡಿರಲಿಲ್ಲ. ಇಬ್ಬರೂ ಚೆನ್ನಾಗಿ ಆಟ ಆಡ್ಕೋತಾ ಇದ್ರು. ತುಂಬ ಒಂದು ವಾರ ಆದಮೇಲೆ ಸಿಕ್ಕಿರಲ್ಲ, ಇಬ್ರಿಗೂ ಫುಲ್ ಖುಷಿ ಆಗ್ಬಿಟ್ಟಿತ್ತು. ಯದು ವಿಷ್ಕ ನೋಡಿ ಹೇಗೆ ಕಿಸ್ ಕೊಡ್ತಾ ಇದ್ದಾರೆ. ಅವರಿಬ್ರಿಗೂ ಫುಲ್ ಖುಷಿ, ಅದೇ ಒಂದು ಆಟ. ಆ್ಯಂಡ್ ನಮ್ಮ ಮಮ್ಮಿಗೂ ಕೊಡು ಅಂದೆ, ಅವನು ಕೊಟ್ಟ. ಎಲ್ಲರಿಗೂ ಮುತ್ತು ಕೊಡ್ತಾ ಇದ್ದ. ಯದು ಏನೋ ಅವನಿಗೆ ಮುತ್ತು ಕೊಡೋದಂದರೆ ಇಷ್ಟ ಆಗಲ್ಲ, ಅವತ್ತೇನೋ ಮೂಡು ಚೆನ್ನಾಗಿತ್ತು ಅನಿಸುತ್ತೆ, ಅದಕ್ಕೆ ಎಲ್ಲರಿಗೂ ಮುತ್ತು ಕೊಡ್ತಾ ಇದ್ದ.
ಫಂಕ್ಷನಲ್ಲಿ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಫೋಟೋಸ್ ತೆಗೆಸ್ಕೊಂಡ್ವಿ. ಇವರು ನಮ್ಮ ಅಕ್ಕ, ಅವ್ರು ನಮ್ಮ ಅಕ್ಕನ ಮಕ್ಕಳು ಆ್ಯಂಡ್ ಅಂಕಲ್, ಅಪ್ಪ ಅಮ್ಮ ಸೈಡಲ್ಲಿ ಇದ್ದರು. ಎಲ್ಲರೂ ಫೋಟೋಸ್ ತೆಗೆಸ್ಕೊಂಡು ಹೊರಟ್ವಿ. ಆ್ಯಂಡ್ ಹೊರಟಾಗ ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಆಗಿತ್ತು. ಆ್ಯಂಡ್ ಅಲ್ಲಿಂದ ಬಂದು ಅಲ್ಲಿಂದ ಬಂದು ಈವ್ನಿಂಗ್ ನಾವು ಬರೋಷ್ಟರಲ್ಲಿ ಸಿಕ್ಸ್ ಓ ಕ್ಲಾಕ್ ಆಯಿತು. ಜಯಂತಣ್ಣನ ಮನೆಗೂ ಸ್ವಲ್ಪ ಹೋಗಿ ಹಾಗೆ ಬಂದ್ವಿ. ಆ್ಯಂಡ್ ನಮಗೆ ಒಂದು ದಿವಾನ್ ಸೆಟ್ ಬೇಕಿತ್ತು. ಅಲ್ಲಿಂದ ಬಂದು ಈವ್ನಿಂಗ್ ಸ್ವಲ್ಪ ಮದ್ದೂರ್ಗೆ ಹೋಗಿದ್ವಿ. ಅಲ್ಲಿ ಒಂದು ದಿವಾನ್ ಸೆಟ್ ತಗೊಂಡು ಹಾಗೆ ಸ್ವಲ್ಪ ಸಾಮಾನು ಎಲ್ಲ ತರೋದಿತ್ತು ಹಬ್ಬಕ್ಕೆ, ಅದೆಲ್ಲ ಶಾಪ್ ಮಾಡಿಕೊಂಡು ಬಂದ್ವಿ.
ಬಾ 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 ಕಂದ. ಇಳಿತೀಯಾ? ಆಯ್ತು, ಇಳಿಯವ.
ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಷ್ಟು ಎಷ್ಟು ಸರ್?
ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಕಡಿಮೆ ಮಾಡಿ.